ನಮಸ್ತೆ ಎಲ್ರಿಗೂ. ನಾನಿಲ್ಲಿ ಚರ್ಮುರಿದು ಮಜ್ಜಿಗೆ ದೋಸೆ ಮಾಡ್ಕೊಂಡಿದ್ದೇನೆ. ತುಂಬ ಸ್ಮೂತಾಗಿ ಬರ್ತದೆ, ಖಂಡಿತ ನೀವು ಟ್ರೈ ಮಾಡಿ ನೋಡ್ಬೋದು. ಹಾಗೆಯೇ ತುಂಬ ದಿನದ ನಂತರ ರೆಸಿಪಿ ವಿಡಿಯೋನ ಹಾಕ್ತಾ ಇದ್ದೇನೆ, ಖಂಡಿತ ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ದೋಸೆ ಅಕ್ಕಿ ತೊಗೊಂಡಿದ್ದೇನೆ ನಾನು. ನೀವಿಲ್ಲಿ ಸೊಸೈಟಿ ಅಕ್ಕಿ ಸಹ ತೊಗೊಳ್ಬೋದು ಅಥವಾ ದೋಸೆ ಅಕ್ಕಿ ಸಹ ತೊಗೊಳ್ಬೋದು. ನಾನಿಲ್ಲಿ ಎರಡು ಕಪ್ಪಿನಷ್ಟು ದೋಸೆ ಅಕ್ಕಿ ತೊಗೊಂಡಿದ್ದೇನೆ. ನೋಡಿ, ಇದೇ ಕಪ್ಪಲ್ಲಿ ತೊಗೊಂಡಿದ್ದು ನಾನು. ಅದನ್ನು ಕ್ಲೀನಾಗಿ ತೊಳೆದು ತರ್ತೇನೆ. ಹಾಗೆಯೇ ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಸ್ವಲ್ಪ ಸ್ವಲ್ಪ ಮೆಂತೆ ಹಾಕ್ಕೊಂಡಿದ್ದೇನೆ, ಇದು ಆಪ್ಷನಲ್. ಹಾಗೆಯೇ ಇಲ್ಲಿ ಮಜ್ಜಿಗೆ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನಾವಂತೇಳಿದ್ರೆ ಈಗ ಮಜ್ಜಿಗೆ ದೋಸೆ ಮಾಡ್ತಾ ಇದ್ದೇವಲ್ವ ಚರ್ಮುರಿದು, ಅದಕ್ಕೀಗ ಅಕ್ಕಿ ಸ್ವಲ್ಪ ತೊಗೊಂಡಿದ್ದೇನೆ ನಾನು. ಅಕ್ಕಿಗೀಗ ನೆನೆಸು ನೆನೆಯುವಷ್ಟು ನಾವು ಮಜ್ಜಿಗೆ ಹಾಕಿ ಇಟ್ಕೊಳ್ಬೇಕಿಲ್ಲಿ. ತುಂಬ ಹುಳಿ ಮಜ್ಜಿಗೆ ಹಾಕಲಿಕ್ಕೆ ಹೋಗಬೇಡಿ, ತುಂಬ ಹುಳಿ ಹುಳಿ ಆಗ್ತದೆ ಮತ್ತು ದೋಸೆ. ಆಮೇಲೆ ನೆನೆಸಿ ನೀವು ಅಂದರೆ ಇದೊಂದು ಒಂಬತ್ತರಿಂದ ಹತ್ತು ತಾಸು ನೀವು ಹಾಗೆಯೇ ಬಿಡಬೇಕಾಗ್ತದೆ. ಬೆಳಗ್ಗೆ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ನೀವು ನೆನೆಸಿಟ್ಕೊಂಡ್ರೆ ಸಂಜೆ ಕಡ್ದು ಇಡಲಿಕ್ಕೆ ಸರಿ ಆಗ್ತದೆ. ತುಂಬ ಸ್ಮೂತ್ ಹೇಳಿದರೆ ಅಷ್ಟು ಸ್ಮೂತಾಗಿ ಬರ್ತದೆ, ಮತ್ತು ಹುಳಿ ಸಹ ಬರುವುದಿಲ್ಲ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಯಾರಾದರೂ ಟ್ರೈ ಮಾಡಿದಿದ್ರೆ ಖಂಡಿತ ನನಗೆ ಒಂದು ಕಮೆಂಟ್ ಮಾಡಿ ಹೇಳಿ. ಇದೀಗ ನೆನೆಲಿಕ್ಕೆ ಬಿಡ್ತೇನೆ ನಾನು. ಇನ್ನು ನೈಟ್ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ, ನೆನೆಸಿಟ್ಟಿದ್ನಲ್ಲ, ಬೆಳಿಗ್ಗೆ ನಾನು ಹತ್ತು ಗಂಟೆಗೆ ನೆನೆಸಿಟ್ಟಿದ್ದೆ. ಹಾಗೆ ಒಂದು ಎಂಟು ಗಂಟೆ ಆಗುವಾಗ ನಾನಿಲ್ಲಿ ಗ್ರೈಂಡ್ ಮಾಡಲಿಕ್ಕೆ ಹೊರಟೆ. ನೋಡಿ, ಚಂದ ನೆಂದಿದೆ. ಈಗ ಅದಕ್ಕೆ ಬೇಕಾಗಿರೋದು ಮೇನ್ ಇಂಗ್ರೀಡಿಯೆಂಟ್ಸು ಚರ್ಮುರಿ, ಅಂದರೆ ಮಂಡಕ್ಕಿ. ಮಂಡಕ್ಕಿ ಈ ಗ್ಲಾಸಲ್ಲಿ ನಾನು ನಾಲ್ಕು ಗ್ಲಾಸ್ ತೊಗೊಂಡಿದ್ದೇನೆ. ಅಂದರೆ ಅಕ್ಕಿ ಎರಡು ಗ್ಲಾಸ್ ತೊಗೊಂಡ್ರೆ ಇದು ನಾಲ್ಕು ಗ್ಲಾಸ್ ತೊಗೊಳ್ಬೇಕು. ಹಾಗೆಯೇ ಇದ್ರ ಜೊತೆಯಲ್ಲಿ ದಪ್ಪ ಅವಲಕ್ಕಿ ತೊಗೊಂಡಿದ್ದೇನೆ. ದಪ್ಪ ಅವಲಕ್ಕಿ ಇಲ್ಲ ಅಂತೇಳಿದರೆ ನೀವು ತೆಳು ಅವಲಕ್ಕಿ ಸಹ ತೊಗೊಳ್ಬೋದು. ಇದು ಒಂದು ಕಪ್ಪಿನಷ್ಟು ತೊಗೊಂಡಿದ್ದೇನೆ ನಾನು. ಎರಡು ಕಪ್ಪು ಅಕ್ಕಿ, ನಾಲ್ಕು ಕಪ್ಪು ಚರ್ಮುರಿ, ಒಂದು ಕಪ್ಪು ಅವಲಕ್ಕಿ. ಇದು ಚರ್ಮುರಿ ಮಾತ್ರ ಕ್ಲೀನಾಗಿ ತೊಳೆದು ನೀವು ನೀರಲ್ಲಿ ತೆಗೆದು ಪುನಃ ಸ್ವಲ್ಪ ನೀರು ಬೇಕಾದರೆ ಹಾಕಿಡ್ಬೋದಿಲ್ಲ, ಸೋಸಿ ಸಹ ಇಟ್ಕೊಳ್ಬೋದು. ಇದನ್ನು ನಾನು ಗ್ರೈಂಡ್ ಮಾಡ್ಕೊಳ್ತೇನೆ ಮೂರು ಸಹ. ಇಲ್ಲಿ ಫಸ್ಟಿಗೆ ನಾನು ಚರ್ಮುರಿ ಗ್ರೈಂಡ್ ಮಾಡಿದೆ ಮತ್ತು ಅವಲಕ್ಕಿ ಗ್ರೈಂಡ್ ಮಾಡಿದ್ರಲ್ಲಿ ಹಾಕಿಟ್ಕೊಂಡಿದ್ದೇನೆ. ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ನಮ್ಮ ಮಿಕ್ಸಿ ಅಷ್ಟೇನು ಸರಿ ಇಲ್ಲ. ಹಾಗೆಯೇ ನಾನಿಲ್ಲಿ ನೀರು ಹಾಕಬಾರ್ದು ಗ್ರೈಂಡ್ ಮಾಡಲಿಕ್ಕೆ, ಮಜ್ಜಿಗೆನೇ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಅಕ್ಕಿ ನೆನೆಸಿದ್ದು ಜಾಸ್ತಿ ಇರ್ತದಲ್ಲ, ಅದನ್ನೇ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ನಾನು ಅಕ್ಕಿ ಸಹ ಗ್ರೈಂಡ್ ಮಾಡ್ತಾಯಿದ್ದೇನೆ ಮಜ್ಜಿಗೆ ಹಾಗೆ ಹಾಕ್ಕೊಂಡು. ಹಾಗೆಯೇ ಇದು ಗ್ರೈಂಡ್ ಮಾಡಿ ಆಯಿತು, ಅಕ್ಕಿ ಸಹ ಗ್ರೈಂಡ್ ಮಾಡಿ ಆಯಿತು. ಈಗ ಎರಡು ಸಹ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತೇನೆ ನಾನು. ಇದು ಸ್ವಲ್ಪ ನೋಡಿ ಅವಲಕ್ಕಿನ ಏನೋ ಒಂದು ಸ್ವಲ್ಪ ಇದಾದಾಗೆ ಆಗಿದೆ. ಇನ್ನು ಇಷ್ಟು ಮಜ್ಜಿಗೆ ಉಂಟು, ಇದು ಸಹ ಬೇಕಾಗ್ಬೋದು ಅದಕ್ಕೆ. ನೀವು ಮಾತ್ರ ಗ್ರೈಂಡ್ ಮಾಡ್ಕೊಳ್ಳುವಾಗ ತುಂಬ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಹಾಗೆಯೇ ಹಿಟ್ಟು ತುಂಬ ತೆಳು ಮಾಡಬಾರ್ದು ನೀವು, ಹಿಟ್ಟು ದಪ್ಪನೇ ಇರಬೇಕು, ಅದು ಸ್ವಲ್ಪ ತೆಳು ಆಗ್ತದೆ. ಮತ್ತೆ ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇಟ್ಕೊಂಡಿದ್ದೇನೆ ನಾನು. ನಿಮಗಿದು ಸ್ವಲ್ಪ ಇದು ಗೋಧಿ ಹಿಟ್ಟಿನ ದೋಸೆ ತಿಂದ ಹಾಗೆ ಆಗ್ತದೆ. ನೋಡಿ, ನಾನು ಇಲ್ಲಿ ಮಜ್ಜಿಗೆ ಎಷ್ಟು ತೊಗೊಂಡಿದ್ನ ಎಲ್ಲ ಮಜ್ಜಿಗೆ ಸಹ ಖಾಲಿ ಆಯಿತು. ನೋಡಿ, ಇಷ್ಟು ಇಟ್ಕೊಳ್ಳಿ, ಬೆಳಿಗ್ಗೆ ಸ್ವಲ್ಪ ತೆಳುವಾಗಿ ಇರ್ತದೆ. ಹಾಗೆ ಇದನ್ನು ಕ್ಲೋಸ್ ಮಾಡಿ ಇಟ್ಕೊಳ್ತೇನೆ ನಾನು. ನೋಡಿ, ಬೆಳಿಗ್ಗೆ ನಿಮಗೆ ಹಿಟ್ಟು ತೋರಿಸ್ತಾ ಇದ್ದೇನೆ ನಾನು. ಆಲ್ಮೋಸ್ಟ್ ಬೆಳಿಗ್ಗೆ ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಇದು ಹಿಟ್ಟು.
ನಾನು ರಾತ್ರಿ ಉಪ್ಪು ಹಾಕಲಿಲ್ಲ, ಈಗ ಉಪ್ಪು ಹಾಕ್ಕೊಳ್ತೇನೆ ಅದಕ್ಕೆ. ನೀವು ಇದು ಅಂದರೆ ಈ ದೋಸೆಗೆ ನೀವು ಆಲೂಗಡ್ಡೆ ಪಲ್ಯ ಸಹ ಮಾಡ್ಕೊಳ್ಬೋದು, ಅಥವಾ ಚಟ್ನಿ, ಖಾರ ಚಟ್ನಿ ಸಹ ಮಾಡ್ಕೊಳ್ಬೋದು. ತುಂಬ ಒಳ್ಳೆಯದಾಗ್ತದೆ. ನನಗೆ ತುಂಬ ಇಷ್ಟ ಆಯಿತು ಈ ದೋಸೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಅದು ಅದೇ ನೆನೆಸಲಿಕ್ಕೆ ಮಾತ್ರ ತುಂಬ ಲೇಟ್ ಆಗ್ತದೆ ಅಂತ ಹೇಳಿದರೆ ಒಂದು ಟೆನ್ ಅವರ್ಸ್ ಆದರೂ ಬೇಕೇ. ಮತ್ತು ಓವರ್ ನೈಟ್ ನೀವು ಹಿಟ್ಟನ್ನು ಇಟ್ಕೊಂಡ್ರೆ ಆಯಿತು, ಬೆಳಿಗ್ಗೆ ದೋಸೆ ಮಾಡಿಕೊಂಡ್ರೆ ಆಯಿತು. ತುಂಬ ಸ್ಮೂತ್ ಅಂತೇಳಿದರೆ ಈಗ ಸ್ವಲ್ಪ ಹಲ್ಲೆಲ್ಲ ಇಲ್ದಿದ್ದವರಿಗೆ ತುಂಬ ಒಳ್ಳೆ ದೋಸೆ ಇದು ಮಾತ್ರ. ನೋಡಿ, ಚರ್ಮೂರಿ ಎಲ್ಲ ನಾವೀಗ ಹಬ್ಬದ ಟೈಮಲ್ಲೆಲ್ಲ ಚರ್ಮೂರಿ ಎಲ್ಲ ಜಾಸ್ತಿ ತಂದಿದ್ದರೆ ಇದನ್ನೆಲ್ಲ ಮಾಡ್ಕೊಳ್ಬೋದಲ್ವ. ಖಂಡಿತ ನನಗೆ ಅನಿಸೋ ಮಟ್ಟಿಗೆ ಇದು ಚರ್ಮುರಿಗೆ ಮಜ್ಜಿಗೆ ಹಾಕಿ ದೋಸೆ ಯಾರು ಸಹ ಮಾಡಿರಲಿಕ್ಕಿಲ್ಲ. ಇಲ್ಲಿ ಕಾವಲಿ ಸಹ ಬಿಸಿಯಾಗಿದೆ, ನಾನಿಲ್ಲಿ ಎಣ್ಣೆ ಹಚ್ಚಲಿಲ್ಲ, ಹಾಗೆಯೇ ಮಾಡ್ಕೊಳ್ತಾ ಇದ್ದೇನೆ. ಇದು ತುಂಬ ತೆಳು ಮಾಡಬಾರ್ದು, ಇದು ಸ್ವಲ್ಪ ದಪ್ಪನೇ ಇರಬೇಕು ದೋಸೆ. ಒಮ್ಮೆ ಕಾವಲಿ ಸ್ವಲ್ಪ ಚಂದ ಬಿಸಿ ಆದಮೇಲೆ ಮತ್ತೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ದೋಸೆನೇ ಮಾಡ್ಕೊಳ್ಳಿ. ಆದಷ್ಟು ಕಬ್ಬಿಣದ ತವ ಯೂಸ್ ಮಾಡಿ, ನಾನಿಲ್ಲಿ ನಾನ್ ಸ್ಟಿಕ್ ಯೂಸ್ ಮಾಡ್ತಾ ಇದ್ದೇನೆ. ನೀವು ಕಬ್ಬಿಣದಾದರೆ ಎಣ್ಣೆ ಹಚ್ಚಿಯೇ ಮಾಡಿ, ನಾನ್ ಸ್ಟಿಕ್ ಆಗಿದ್ದಕ್ಕೋಸ್ಕರ ಎಣ್ಣೆ ಹಚ್ಚುವ ಅಗತ್ಯ ಇಲ್ಲ. ಕಬ್ಬಿಣದಲ್ಲಿ ಮಾಡಿದರೆ ತುಂಬ ಹೆಲ್ತಿಗೆ ಒಳ್ಳೆಯದಲ್ವ. ನೋಡಿ, ಇಲ್ಲಿ ಮುಚ್ಚಿಟ್ಟು ನಾನು ಒಂದು ಎರಡು ನಿಮಿಷ, ಎರಡು ನಿಮಿಷ ಸಹ ಬೇಡ, ಒಮ್ಮೆ ನೀವು ತೆಗೆದು ನೋಡ್ಕೊಳ್ಳಿ. ನೋಡಿ ಎಷ್ಟು ಸ್ಮೂ ಅದು ನೋಡುವಾಗಲೇ ಗೊತ್ತಾಗ್ತದಲ್ವ ತುಂಬ ಸ್ಮೂತ್ ಬಂದಿದೆ ಅಂತೇಳಿ ದೋಸೆ. ನಿಧಾನವಾಗಿ ನೀವು ಅದನ್ನು ದೋಸೆನ ತೆಗಿಬೇಕು. ಕರೆಕ್ಟ್ ಮೆಜರ್ಮೆಂಟಲ್ಲಿಯೇ ನೀವು ಎಲ್ಲ ಹಾಕಿ, ಆಗ ದೋಸೆ ಅಷ್ಟು ನಿಮ್ಗೆ ಇದಾಗೋದಿಲ್ಲ ಅಂತೇಳಿದರೆ ತುಂಬ ಸ್ಮೂತಾಗಿ ಬರೋದು ಆ ಥರ ಎಲ್ಲ ಆಗೋದಿಲ್ಲ. ಇದು ದೋಸೆ ರೆಡಿ ಆಯಿತು. ಈಗ ಸೆಕೆಂಡ್ ದೋಸೆ ಸಹ ನಾನು ಸ್ವಲ್ಪ ದಪ್ಪನೇ ಮಾಡಿಕೊಂಡೆ. ಇದು ನಾನೀಗ ಟರ್ನ್ ಮಾಡಿ ಹಾಕ್ಕೊಳ್ತೇನೆ. ಅದು ಟರ್ನ್ ಮಾಡಿ ಹಾಕಲಿಲ್ಲಲ್ಲ, ಹಾಗೆ ಇದನ್ನು ಟರ್ನ್ ಮಾಡಿ ಹಾಕಿ ನೋಡುವ ಅಂತ. ಅಂದರೆ ಸ್ವಲ್ಪ ಮೇಲ್ಗಡೆದು ಅಂದರೆ ಸ್ಮೂತ್ ಇರ್ತದಲ್ಲ, ಸ್ವಲ್ಪ ಅಂಟಂಟಾಗಿರ್ತದೆ. ಈ ಮಕ್ಕಳಿಗೆಲ್ಲ ಹಾಗೆಲ್ಲ ಇದ್ದರೆ ಆಗೋದಿಲ್ಲಲ್ಲ. ನೋಡಿ, ಟರ್ನ್ ಮಾಡಿ ಹಾಕಿದೆ. ಇನ್ನೊಂದು ಸಹ ನಾನು ಹಾಗೆಯೇ ಮಾಡಿ ತೋರಿಸ್ತಾ ಇದ್ದೇನೆ. ಹಾಗೆ ನಾನಿಲ್ಲಿ ಚಟ್ನಿ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಚಟ್ನಿ ಮಾತ್ರ ನಾನು ಸ್ವಲ್ಪ ಸಿಂಪಲಾಗಿ ಮಾಡಿದೆ. ನಿಮ್ಮ ಮನೆಯಲ್ಲಿ ನೀವು ಹೇಗೆ ಮಾಡ್ತೀರಾ ಅದೇ ಥರ ಚಟ್ನಿ ನೀವು ಮಾಡ್ಕೊಳ್ಬೋದು. ಸ್ವಲ್ಪ ಸ್ಪೈಸಿ ಇದ್ದರೆ ಒಳ್ಳೆಯದಾಗ್ತದೆ ಚಟ್ನಿ. ಕಡಲೆಬೇಳೆ, ಉದ್ದಿನಬೇಳೆ, ಟೊಮೆಟೊ ಅಂಥದ್ದೆಲ್ಲ ಹುರಿದು ಎಲ್ಲ ಮಾಡ್ತೇವಲ್ವ, ಆ ಚಟ್ನಿ ಸಹ ತುಂಬ ಒಳ್ಳೆಯದಾಗ್ತದೆ. ಅದರ ಜೊತೆಲಿ ನೀವು ಆಲೂಗಡ್ಡೆ ಪಲ್ಯ ಇದ್ರಂತೂ ಸೂಪರು. ನೋಡಿ, ನಾನಿಲ್ಲಿ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಉಪ್ಪು ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಹುಳಿ ಹಾಕಿ ಹಸಿಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿದ್ದೇನೆ ಅದಕ್ಕೆ. ಆಮೇಲೆ ಒಗ್ಗರಣೆ, ಸಾಸಿವೆ, ಉದ್ದಿನಬೇಳೆ, ಇಂಗು, ಕರಿಬೇವು ಹಾಕಿ ಒಂದು ಒಗ್ಗರಣೆ ಕೊಟ್ಟಿದ್ದೇನೆ. ನೀವು ಹಸಿಮೆಣಸಿನ್ಕಾಯಿ ಸ್ವಲ್ಪ ಹುರಿದು ಹಾಕಿದಕ್ಕೋಸ್ಕರ ಇನ್ನೂ ಸಹ ಟೇಸ್ಟ್ ಒಳ್ಳೆಯದಾಗಿ ಬರ್ತದೆ. ಖಂಡಿತ ಇದೇ ಥರ ಒಮ್ಮೆ ಚಟ್ನಿ ಬೇಕಾದರೆ ನೀವು ಮಾಡಿ ಟ್ರೈ ಮಾಡ್ಬೋದು. ಹಾಗೆಯೇ ಇಲ್ಲಿ ದೋಸೆ ಸಹ ಎಲ್ಲ ರೆಡಿ ಆಗ್ತಾ ಬಂತು. ನೋಡಿ, ದೋಸೆ ಸಹ ರೆಡಿ ಆಯ್ತು. ಈಗ ಪ್ಲೇಟಲ್ಲಿ ಹಾಕಿ ಸರ್ವ್ ಮಾಡ್ಕೊಂಡಿದ್ದೇನೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.